ಎಲ್ಲರಿಗೂ ನಮಸ್ಕಾರ. Namma Devotional World ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ವಿಡಿಯೋದಲ್ಲಿ ನಮ್ಮ ಹಿಂದೂ ಸಂಪ್ರದಾಯದ ಹಿಂದೆ ಇರುವಂತಹ ವೈಜ್ಞಾನಿಕ ಕಾರಣಗಳ ಬಗ್ಗೆ ತಿಳಿದುಕೊಳ್ಳೋಣ. ನಾವು ಪ್ರತಿದಿನ ಮಾಡುವ ಪೂಜೆ ಕೇವಲ ಆಧ್ಯಾತ್ಮಿಕವಷ್ಟೇ ಅಲ್ಲ, ಅದರ ಹಿಂದೆ ವೈಜ್ಞಾನಿಕ ಕಾರಣವೂ ಇದೆ. ಅಷ್ಟೇ ಅಲ್ಲದೆ ನಮ್ಮ ಆರೋಗ್ಯಕ್ಕೂ ಕೂಡ ಸಹಾಯಕ. ಪ್ರತಿಯೊಂದು ಹಿಂದೂ ಆಚರಣೆ ಕೇವಲ ತತ್ವವಲ್ಲ, ದೇಹ ಮನಸ್ಸಿಗೆ ಅದು ಅದ್ಭುತ ಲಾಭವನ್ನು ನೀಡುವಂತಹದ್ದು. ಬನ್ನಿ, ತಡ ಮಾಡದೆ ನಮ್ಮ ಸಂಪ್ರದಾಯದ ಮಹತ್ವವನ್ನು ತಿಳಿದುಕೊಳ್ಳೋಣ. ನಾವು ಪ್ರತಿನಿತ್ಯ ದೀಪವನ್ನು ದೇವರಿಗೆ ಹಚ್ಚುತ್ತೇವೆ. ಹಾಗೆ ದೇವಾಲಯಗಳಲ್ಲೂ ಸಹ ದೀಪವನ್ನು ಬೆಳಗಿಸುತ್ತಾರೆ. ಈ ದೀಪ ಬರೀ ಕತ್ತಲೆಯನ್ನು ಓಡಿಸಿ ಬೆಳಕನ್ನು ನೀಡುವುದಷ್ಟೇ ಅಲ್ಲದೆ, ದೀಪ ಉರಿಯುತ್ತಿರುವಾಗ ನೆಗೆಟಿವ್ ಅಯಾನ್ಸ್ ಅನ್ನು ಗಾಳಿಯಲ್ಲಿ ಬಿಡುಗಡೆ ಮಾಡಿ ಸುತ್ತಲೂ ಬ್ಯಾಕ್ಟೀರಿಯಾ ಹರಡುವುದನ್ನು ತಡೆಗಟ್ಟುತ್ತದೆ. ಅಷ್ಟೇ ಅಲ್ಲದೆ ದೀಪವು ನಮ್ಮ ಮೆದುಳಿಗೆ ಶಾಂತಿಯನ್ನು ನೀಡಿ ನಮ್ಮ ಮಾನಸಿಕ ಒತ್ತಡವನ್ನು ಸಹ ಕಡಿಮೆ ಮಾಡುತ್ತದೆ. ನಾವು ಪೂಜೆ ಮಾಡುವಾಗ ದೇವರಿಗೆ ಗಂಟೆಯನ್ನು ಬಾರಿಸುತ್ತೀವಿ. ಹಾಗೆ ದೇವಾಲಯವನ್ನು ಪ್ರವೇಶಿಸುತ್ತಿದ್ದಂತೆಯೇ ಅಲ್ಲೂ ಕೂಡ ಗಂಟೆಯನ್ನು ಬಾರಿಸುತ್ತೇವೆ. ಇದರ ಹಿಂದೆ ಇರುವಂತಹ ವೈಜ್ಞಾನಿಕ ಮಹತ್ವವೆಂದರೆ, ಗಂಟೆಯ ಶಬ್ದದಿಂದ ನಮ್ಮ ಬ್ರೈನ್ ನ್ಯೂರಾನ್ಸ್ ಆಕ್ಟಿವ್ ಆಗಿ ಕಾನ್ಸಂಟ್ರೇಷನ್ ಹೆಚ್ಚಾಗುತ್ತದೆ. ಸುತ್ತಲೂ ಆ ಗಂಟೆಯ ಶಬ್ದದಿಂದ ಪಾಸಿಟಿವ್ ವಾತಾವರಣ ಕೂಡ ಉಂಟಾಗುತ್ತದೆ. ನಾವು ಹಣೆಗೆ ತಿಲಕ, ಕುಂಕುಮ, ಚಂದನ, ಅರಿಶಿಣ ಇದನ್ನೆಲ್ಲ ಇಡುತ್ತೇವೆ. ಇದರ ಹಿಂದೆಯೂ ವೈಜ್ಞಾನಿಕ ಕಾರಣವಿದೆ. ನಾವು ಎರಡು ಹುಬ್ಬುಗಳ ಮಧ್ಯೆ ಕುಂಕುಮವನ್ನು ಇಟ್ಟಾಗ ಅದು ಆಜ್ಞಾಚಕ್ರವನ್ನು ಜಾಗೃತಗೊಳಿಸುತ್ತದೆ. ಇದರಿಂದ ನಮ್ಮ ಮೈಂಡ್ಗೆ ಹೆಚ್ಚು ಕ್ಲಾರಿಟಿ ಮತ್ತು ಫೋಕಸ್ ಉಂಟಾಗುತ್ತದೆ. ಅರಿಶಿಣ ಮತ್ತು ಚಂದನವು ಆಂಟಿ ಬ್ಯಾಕ್ಟೀರಿಯಲ್ ಗುಣವನ್ನು ಹೊಂದಿದ್ದು ಇದು ದೇಹವನ್ನು ತಂಪು ಮಾಡುತ್ತದೆ. ಅಷ್ಟೇ ಅಲ್ಲದೆ ಮುಖದ ಸೌಂದರ್ಯವೂ ಕೂಡ ಹೆಚ್ಚುತ್ತದೆ. ಪೂಜೆ ಮಾಡುವ ಸಂದರ್ಭದಲ್ಲಿ ಮಂತ್ರವನ್ನು ಪಠಿಸುವುದರಿಂದ ಅನೇಕ ಲಾಭಗಳು ಉಂಟಾಗುತ್ತದೆ. ಒಂದು ಮಂತ್ರವನ್ನು ಪದೇ ಪದೇ ಪಠಿಸುವುದರಿಂದ, ಉದಾಹರಣೆಗೆ ಓಂ, ಗಾಯತ್ರಿ ಮಂತ್ರ, ವಿನಾಯಕನ ಮಂತ್ರ ಇತ್ಯಾದಿ, ಈ ತರಹದ ಪುನರಾವರ್ತಿತ ಧ್ವನಿಗಳು ಮೆದುಳಿನ ಆಲ್ಫಾ ತರಂಗಗಳನ್ನು ಆಕ್ಟಿವ್ ಮಾಡಿ ಒತ್ತಡವನ್ನು ಕಡಿಮೆ ಮಾಡುತ್ತದೆ ಮತ್ತು ಏಕಾಗ್ರತೆಯನ್ನು ಹೆಚ್ಚು ಮಾಡುತ್ತದೆ. ನಿಮಗೆ ಮಂತ್ರ ಪಠಿಸಲು ಕಷ್ಟವಾದರೆ ಬರೀ ಓಂ ಎಂದಾದರೂ 11 ಬಾರಿ ಪಠಿಸಿ ನೋಡಿ, ವ್ಯತ್ಯಾಸ ನಿಮಗೇ ತಿಳಿಯುತ್ತದೆ. ಇನ್ನು ನಾವೆಲ್ಲರೂ ದೇವಾಲಯಕ್ಕೆ ಹೋದಾಗ ಪ್ರದಕ್ಷಿಣೆಯನ್ನು ಮಾಡಿ ಬರುತ್ತೇವೆ. ಇದರ ಹಿಂದೆಯೂ ಸಹ ವೈಜ್ಞಾನಿಕ ಕಾರಣಗಳಿವೆ. ನಾವು ದೇವಸ್ಥಾನದ ಸುತ್ತಲೂ ಒಂದೇ ರೀತಿಯಲ್ಲಿ ಪ್ರದಕ್ಷಿಣೆ ಮಾಡುವಾಗ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗುತ್ತದೆ. ನಮ್ಮ ದೇಹದ ಎನರ್ಜಿ ಸಮಾನವಾಗಿ ಎಲ್ಲಾ ಭಾಗಗಳಿಗೂ ಹರಡುತ್ತದೆ ಮತ್ತು ಇದು ಶಿಸ್ತನ್ನು ಸಹ ಕಲಿಸುತ್ತದೆ.
ಯಾವುದಾದರೂ ಪ್ರಸಿದ್ಧ ಸ್ಥಳಗಳಿಗೆ ಭೇಟಿ ನೀಡಿದಾಗ ಅಲ್ಲಿ ಮೊದಲು ಶುದ್ಧ ಹರಿಯುತ್ತಿರುವ ನದಿ ನೀರಿನ ಸ್ನಾನವನ್ನು ಮಾಡುತ್ತೇವೆ. ಇದರ ಮಹತ್ವವೆಂದರೆ ನಾವು ನೀರಿನಲ್ಲಿ ಮುಳುಗಿ ಏಳುವಾಗ ನಮ್ಮ ದೇಹದ ಟೆಂಪರೇಚರ್ ಕಡಿಮೆಯಾಗಿ ನಮ್ಮ ದೇಹಕ್ಕೆ ತಾಜಾ ಅನುಭವವನ್ನು ನೀಡುತ್ತದೆ. ಅಷ್ಟೇ ಅಲ್ಲದೆ ನದಿಯಲ್ಲಿ ನ್ಯಾಚುರಲ್ ಮಿನರಲ್ಸ್ ಹೆಚ್ಚಾಗಿ ಇರುವುದರಿಂದ ಇದು ನಮ್ಮ ಚರ್ಮಕ್ಕೂ ಒಳ್ಳೆಯದು ಹಾಗೂ ಇದರಿಂದ ನಮ್ಮ ಇಮ್ಯುನಿಟಿ ಪವರ್ ಕೂಡ ಹೆಚ್ಚಾಗುತ್ತದೆ. ಇನ್ನು ಹಬ್ಬ ಹರಿದಿನಗಳು ಬಂತೆಂದರೆ ಉಪವಾಸವನ್ನು ಮಾಡುತ್ತೇವೆ. ಉದಾಹರಣೆಗೆ ಏಕಾದಶಿ, ಶಿವರಾತ್ರಿ, ಸಂಕಷ್ಟಹರ ಚತುರ್ಥಿ ಇತ್ಯಾದಿ. ಇದರಿಂದಲೂ ಅನೇಕ ಆರೋಗ್ಯಕರ ಪ್ರಯೋಜನಗಳಿವೆ. ಉಪವಾಸದಿಂದ ನಮ್ಮ ದೇಹವು ಸಂಪೂರ್ಣ ಡಿಟಾಕ್ಸ್ ಆಗುತ್ತದೆ ಮತ್ತು ಜೀರ್ಣಕ್ರಿಯೆ ಸುಧಾರಿಸುತ್ತದೆ. ಹಾಗೆ ಈ ಉಪವಾಸದಿಂದ ದೀರ್ಘಾಯಸ್ಸು ಲಭಿಸುತ್ತದೆ ಮತ್ತು ನಮ್ಮ ಮೆಂಟಲ್ ಕ್ಲಾರಿಟಿ ಕೂಡ ಹೆಚ್ಚಾಗುತ್ತದೆ. ನಾವು ಪೂಜೆ ಮಾಡುವಾಗ ದೇವರಿಗೆ ಪ್ರಸಾದ ಅಥವಾ ನೈವೇದ್ಯವನ್ನು ಅರ್ಪಣೆ ಮಾಡುತ್ತೀವಲ್ಲವೇ? ದೇವರಿಗೆ ಮಾಡುವ ಪ್ರಸಾದವನ್ನು ಅತಿ ಶುದ್ಧತೆಯಿಂದ ಮಾಡುತ್ತೇವೆ. ಇದರಿಂದ ಭಕ್ತಿಯ ಜೊತೆಗೆ ಶುಚಿಯೂ ಕೂಡ ಸೇರ್ಪಡೆಯಾಗುತ್ತದೆ. ಅಷ್ಟೇ ಅಲ್ಲದೆ ನಾವು ಕೈ ಮುಗಿದು ಪ್ರಸಾದವನ್ನು ಸ್ವೀಕರಿಸುವಾಗ ನಮಗೆ ಆಹಾರದ ಬೆಲೆಯೂ ಕೂಡ ತಿಳಿಯುತ್ತದೆ. ಹಾಗೆಯೇ ಅದನ್ನು ಪ್ರೀತಿಯಿಂದ ಬೆಳೆಸಿದಂತಹ ರೈತರಿಗೂ ಕೂಡ ಕೃತಜ್ಞತೆಯನ್ನು ಹೇಳಿದಂತಾಗುತ್ತದೆ. ಅಷ್ಟೇ ಅಲ್ಲದೆ ಆ ಪ್ರಸಾದವನ್ನು ಹಂಚಿ ತಿನ್ನುವಾಗ ಸಮಾಜದಲ್ಲಿ ಭಾವೈಕ್ಯತೆಯ ಭಾವನೆಯೂ ಕೂಡ ಮೂಡುತ್ತದೆ. ಹೀಗೆ ಹಲವಾರು ಸಂಪ್ರದಾಯಗಳನ್ನು ನಮ್ಮ ಹಿರಿಯರು ನಮಗೆ ವರವಾಗಿ ನೀಡಿದ್ದಾರೆ. ನಾವು ಇದನ್ನು ಬರೀ ಆಚರಣೆ ಎಂದು ಭಾವಿಸದೆ ಅದನ್ನು ಗೌರವಿಸಿ ಜೀವನದಲ್ಲಿ ಅಳವಡಿಸಿಕೊಂಡು ಮುಂದಿನ ಪೀಳಿಗೆಗೂ ಇದು ದಾರಿಯಾಗುವಂತೆ ಮಾಡಬೇಕಾಗಿರುವುದು ನಮ್ಮ ಜವಾಬ್ದಾರಿಯಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ Devotional World channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಆಪ್ತರೊಂದಿಗೆ ಈ ಮಾಹಿತಿಯನ್ನು ಹಂಚಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.